ಅನಧಿಕೃತ ವಿದ್ಯುತ್ ಶಕ್ತಿ ಬಳಕೆ ತಡೆಗಟ್ಟಲು ಕಟ್ಟುನಿಟ್ಟಿನ ಕ್ರಮ ವಹಿಸುವ ಕುರಿತು ಸೂಚನೆ ನೀಡುವುದರಿಂದ ಗ್ರಾಮೀಣ ಪ್ರದೇಶದ ರೈತರಿಗೆ ತೊಂದರೆ ಆಗುತ್ತಿದ್ದು ಬಗ್ಗೆ ಮಾನ್ಯ ಇಂಧನ ಸಚಿವರು ಗಮನ ಸೆಳೆಯಬೇಕು ಈ ಒಂದು ವಿಷಯ ವಿಷಯದ ಬಗ್ಗೆ ಗ್ರಾಮೀಣ ಪ್ರದೇಶದ ರೈತರಿಗೆ ತೊಂದರೆ ಆಗ್ತಾ ಇರೋದಂತ ಅವರು ಕೊಟ್ಟಿದ್ದಾರೆ ಅವರಿಗೆ ಸವಿಸ್ತಾರವಾದಂಥ ಉತ್ತರವನ್ನು ನೀಡಿದೆ ಬಹುಶಃ ಅದಕ್ಕೆ ಆಗಿದೆ ಅನ್ಕೊಂಡಿದ್ದೀನಿ ಕೇಳಿ ಇಲ್ಲ ಅಲ್ಲಿ ನಾನು ಪ್ರಶ್ನೆ ಕೇಳಿದ್ದಿದ್ದು ಬೇರೆ ನಮ್ಗೆ ಉತ್ತರ ಬಂದಿರೋದೇ ಬೇರೆ ನನಗೆ ಕ್ಲಾರಿಫಿಕೆ ಈಗ ಹದಿನಾರನೇ ತಾರೀಕು ಕಳೆದ ಶನಿವಾರ ಒಂದು ಎ ಸಿ ಎಸ್ ಅವರು ಆದೇಶ ಹೊರಡಿಸಿದ ಎಲ್ಲ ವಿದ್ಯುತ್ ಸರಬರಾಜ್ ಕಂಪನಿ ವ್ಯವಸ್ಥಾಪಕ ನಿರ್ದೇಶಕರು ತಮ್ಮ ಕಂಪನಿ ವ್ಯಾಪ್ತಿಯಲ್ಲಿ ಯಾವುದೇ ಅನಧಿಕೃತ ವಿದ್ಯುತ್ ಬಳಕೆಯಾಗದಂತೆ ಕಟ್ಟುನಿಟ್ಟಿನ ಕ್ರಮ ವಹಿಸಲು ಸೂಚಿಸಿದೆ ದಿನಾಂಕ ಇಪ್ಪತ್ತೊಂದು ಏಳು ಇಪ್ಪತ್ತೈದರಂದು ಮಾನ್ಯ ಇಂಧನ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆ ನಿರ್ದೇಶನದಂತೆ ಅನಧಿಕೃತ ನೀರಾವರಿ ಪಂಪ್ಸೆಟ್ಗಳು ಸಹ ತಡೆಗಟ್ಟಲು ಕ್ರಮ ವಹಿಸಿದೆ ಈ ತರ ಆದೇಶ ಕೊಟ್ಟಾದ ಮೇಲೆ ಈ ಕಳೆದ ಸೋಮವಾರ ನಾಲ್ಕು ದಿನದಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಮ್ ಡಿ ಎಮ್ ಡಿ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಆರ್ಡರ್ ಕೊಟ್ಟಿದ್ದಾರೆ ಯಾರೇ ಅಕ್ರಮವಾಗಿ ಪಂಪ್ಸೆಟ್ಗಳನ್ನ ಕನೆಕ್ಷನ್ ತಗೊಂಡು ಟ್ರಾನ್ಸ್ಫಾರ್ಮರ್ ಅದನ್ನೆಲ್ಲ ಕನೆಕ್ಟ್ ಕಿತ್ತಾಕಬೇಕು ಅಂತ ಆರ್ಡರ್ ಕೊಟ್ಟಿದ್ದಾರೆ ಸಭಾಧ್ಯಕ್ಷರು ಇದರಿಂದ ರೈತರು ತುಂಬಾ ಗಾಬರಿ ಆಗಿದ್ದಾರೆ ಅವರಿಗೆ ಮೊದಲನೇದಾಗಿ ನಾನು ಕೇಳ್ಕೊಳ್ಳೋದೇನೆಂದ್ರೆ ನಾನು ಈ ಆರ್ಡರ್ನ ಕ್ಯಾನ್ಸಲ್ ಮಾಡಬೇಕು ಅವ್ರಿಗೆ ಯಾವುದೇ ಥರದ ಮುಂಚಿನ ಮುಂಚ ಮುಂಜಾಗ್ರತೆಯಾಗಿ ಈ ಕ್ರಮ ವಹಿಸ್ಕೊಳ್ಳೋಕ್ಕೆ ಅಥವಾ ಅವೇರ್ನೆಸ್ ಪ್ರೋಗ್ರಾಮ್ ಆಗಲಿ ಏನನ್ನೂ ಕೊಟ್ಟಿಲ್ಲ ಏಕ್ದಮ್ ಈ ಆರ್ಡರ್ನ ಪಾಸ್ ಮಾಡಿ ಅವ್ರನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಕಟ್ ಮಾಡಿ ಅಂತ ಲೈನ್ ಕಟ್ ಮಾಡಿ ಅಂತ ವೈರ್ ಲೈನ್ ಮ್ಯಾನ್ಗಳಿಗೆ ಮತ್ತು ಜೆಇಗಳ ಮೂಲಕ ಆರ್ಡ್ರನ್ನ ಕೊಡಿಸಿದ್ದಾರೆ ಇದನ್ನು ಮೊದಲು ನಿಲ್ಲಿಸಬೇಕು ಅಂತ ಇಡೀ ಇದು ರಾಜ್ಯದ ಸಮಸ್ಯೆ ಎಲ್ಲ ರೈತರು ಇದು ಗಾಬರಿ ಆಗಿದ್ದಾರೆ ದಯವಿಟ್ಟು ಇದನ್ನು ನಿಲ್ಲಿಸಬೇಕು ಎರಡನೇದಾಗಿ ಈಗೇನು ಅಕ್ರಮವಾಗಿ ಇರೋಂಥ ಪಂಪ್ಸೆಟ್ಗಳನ್ನು ಸಕ್ರಮಗೊಳಿಸೋಕ್ಕೆ ಹಲವಾರು ವಿಧಾನಗಳನ್ನು ಹೇಳಿದ್ದಾರೆ ಆದರೆ ಅವೆಲ್ಲನೂ ಈಗ ಅವರ ಹತ್ರ ಸರ್ವಿಸ್ ಮೈನ್ ಮೆಥಡ್ ಆಗಿರಲಿ ಅಥವಾ ಸೆಲ್ಫ್ ಎಕ್ಸಿಕ್ಯೂಷನ್ ಆಗಲಿ ಅಥವಾ ಶೀಘ್ರ ಸಂಪರ್ಕ ಯೋಜನೆ ಆಗಲಿ ಇವೆಲ್ಲ ತುಂಬ ಕಾಸ್ಟ್ಲಿ ಇದು ಎರಡು ಇದಕ್ಕೆ ಸೂಕ್ತ ಕ್ರಮ ತಗಬೇಕು ಅಂತ ಇಂದಿನ ಸಚಿವರಲ್ಲಿ ನಾನು ಕೇಳಿ ನಿಮ್ಮ ಮೂಲಕ ಕೇಳ ಬಯಸ್ತೀನಿ ಮೊದಲನೇದಾಗಿ ನಾನು ಪದೇ ಇನ್ನೊಂದ್ಮೇ ಕೇಳ್ತೀನಿ ಈ ಆರ್ಡರ್ ಏನು ಹಾಕಿದ್ದಾರೆ ಅದನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಲಿ ಮನವಿ ಮಾಡ್ಕೊತೀನಿ